ಬಸ್ಸು ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಕೋರ್ತಾ
ಹಣ ಬಂದ, ಹಣ ಬಂದ.
ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಬಸ್ಸು, ಇವತ್ತು ನಾನು ಬಂದಿರುವಂತಹ ಫಾಲ್ಸ್ ತುಂಬ ಜನಕ್ಕೆ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಇರುವಂತಹ ಈ ಫಾಲ್ಸ್ನ ಒಂದ್ಸಲಿ ನೀವು ನೋಡಬೇಕು ಅಂತ ಹೇಳ್ತಾ, ಈ ಫಾಲ್ಸ್ ಹೆಸರು ಬಂದು ಬೆಂಕಿ ಫಾಲ್ಸ್ ಅಂತ. ಅಂಥ ದೊಡ್ಡ ಫಾಲ್ಸ್ ಏನಲ್ಲ, ಚಿಕ್ಕ ಫಾಲ್ಸೇ. ನೋಡಿ, ಈ ಥರ ಕಾಡು ಮಧ್ಯ ಬಂದು ಹೋಗಬೇಕು. ಇಲ್ಲಿಗೆ ಹೇಗೆ ಬರೋದು, ರೂಟ್ ಹೇಗೆ ಅಂತ ನಿಮಗೆ ನೆಕ್ಸ್ಟು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಯಾಕೆ ತಡ, ಬನ್ನಿ ಫಾಲ್ಸ್ ಹತ್ರ ಹೋಗಿ ಸಿಗೋಣ. ಸಮಯ ಬಂದು ಐದು ಗಂಟೆ ಆಗೈತೆ ನೋಡಿ. ಐದು ಗಂಟೆ ಆದರೂ ಎಷ್ಟು ಬೆಳಕಿದೆ, ನಿಶಬ್ದತೆ ಇದೆ. ಇಲ್ಲಿಗೇನೋ ಫಾಲ್ಸ್ನ ಹುಡಿಕೊಂಬಂದು ಫಾಲ್ಸ್ ಹತ್ರ ಬಂದಮೇಲೆ ಗೊತ್ತಾಯಿತು. ಹುಡಿಕೊಂಡ್ರು ಫಾಲ್ಸಲ್ಲಿ ನಿಮಗೆ ನೋಡಿ ಒಂದು ತೊಟ್ಟು ನೀರಿಲ್ಲ. ಅಯ್ಯೋ, ಮಳೆಗಾಲದಲ್ಲಿ ಒಳ್ಳೆ ಫಾಲ್ಸ್ ಇದು, ಬಟ್ ಈಗ ನೀರಿಲ್ಲ. ವಿಧಿ ಏನು ಮಾಡೋಕ್ಕಾಗಲ್ಲ, ಮಳೆ ಬರೋವರೆಗೂ ಇಲ್ಲಿ ನೀರು ಬರೋಲ್ಲ. ಇದು ವಿಡಿಯೋ ಹಾಕ್ತೀನಿ ನಿಮಗೆ ಮಳೆಗಾಲದಲ್ಲಿ ಯಾವ ಥರ ನೀರು ಬರುತ್ತೆ ಅಂತ. ಈಗ ಕೆಳಗಡೆ ವ್ಯೂಗೆ ಹೋಗಬೇಕು, ಅದಕ್ಕೆ ಬರ್ತಾಯಿದ್ದೀವಿ. ದೂರದಲ್ಲಿ ನವಿಲು ಹಕ್ಕಿಗಳು ಕೂಗ್ತಾ ಇರೋ ಸೌಂಡ್ ಮಾತ್ರ ಕೇಳಿಸ್ತೈತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲೆಲ್ಲ ನೋಡಿ, ಆನೆ ಬಂದು ಬಿದಿರು ತಿನ್ಕೊಂಡು ಹೋಗಿರುವಂತಹ ಜಾಗ. ಮಾತ್ರ ನೀರಿಲ್ಲದೆ ಹೋದ್ರೆ ಏನು ಒಳ್ಳೆ ವ್ಯೂ ಕಾಣಿಸುತ್ತೆ ನಿಮಗೆ. ಬನ್ನಿ ಕೆಳಗಡೆ ಹೋಗ್ತಾ ಸಿಗೋಣ. ಎಲ್ಲಿಂದ? ಓಕೆ, ಹೋಗೋಣ ಹೋಗೋಣ. ಬಸ್ಸು ಈಗ ಸೆಕೆಂಡ್ ಟಾಪ್ ವ್ಯೂ ಬಂದಿದ್ದೀವಿ. ಫಸ್ಟ್ ಟಾಪ್ ವ್ಯೂ ಆಯಿತು, ಈಗ ಅದಕ್ಕಿಂತ ಡೌನ್ ಇರುವಂತಹ ಜಾಗಕ್ಕೆ ಬಂದಿದ್ದೀನಿ. ನೋಡಿ, ಈ ಥರ ಬಂಡೆ, ಸ್ವಲ್ಪ ಹುಷಾರಾಗಿ ನಡಿಬೇಕು, ಕಾಲು ಸ್ಲಿಪ್ ಆಯ್ತದೆ.
ನೋಡೋಕ್ಕೆ ಇಷ್ಟು ಚಿಕ್ಕ ಕಾಣಿಸ್ತಿದೆ ಕ್ಯಾಮ್ರಾದಲ್ಲಿ, ಬಟ್ ಒಂದು ಇಪ್ಪತ್ತಡಿ ಹೈಟ್ ಇದೆ. ಕೆಳಗಡೆ ನೋಡಿ, ಇನ್ನೂ ಹೊಸಿ ಕೆಳಗಡೆ ಹೋಗೋಣ, ಅಲ್ಲಿಂದ ಫುಲ್ ಟಾಪ್ ವ್ಯೂನ ನೋಡ್ಕೊಂಬರೋಣ ಬನ್ನಿ. ಬಸ್ಸು ಟಾಪ್ ವ್ಯೂ ನೋಡಾಯಿತು, ಈಗ ಡೌನ್ ವ್ಯೂ ನೋಡುವ ಅಂತ ಹೋಗ್ತಾ ಇದ್ದೀವಿ. ನೋಡಿ ಕಾಡು ಪಕ್ಕ ಎಲಿಫೆಂಟ್ ಜಾಗ ಇದು. ಬಂದರೆ ಆದಷ್ಟು ಹತ್ತು ಗಂಟೆ ಮೇಲೆ ನಾಲ್ಕು ಗಂಟೆ ಒಳಗಡೆ ಬನ್ನಿ, ರೀಚಾಗಿ ಫಾಲ್ಸ್ ನೋಡ್ಕೊಂಡು ಹೋಗ್ಬೋದು. ಇಡೀ ಕಾಡಲ್ಲೇ ಇಬ್ಬರು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಮಯ ಆಲ್ಮೋಸ್ಟ್ ಐದೂವರೆ ಆಗೋಯ್ತು ಈಗ. ಇನ್ನೇನು ಕಾಡು ಪ್ರಾಣಿಗಳು ಇಲ್ಲಿ ನೀರು ಕುಡಿಯೋಕ್ಕೆ ಬರ್ತವೆ, ಬಟ್ ಇಲ್ಲಿ ಕುಡಿಯೋಕ್ಕೆ ನೀರೇ ಇಲ್ಲ. ಇನ್ನು ಎಲ್ಲಿಂದ ಪ್ರಾಣಿಗಳು ಬರ್ತವೆ ಹೇಳಿ? ಬರಗಾಲ ಸ್ಟಾರ್ಟ್ ಆಗೋಗಿದೆ. ಮಳೆ ಹುಯ್ಯೋವರೆಗೂ ಕಾಡು ಪ್ರಾಣಿಗಳಿಗೂ ನೀರಿಲ್ಲ. ಆಲ್ಮೋಸ್ಟ್ ಬಂದು ನೋಡ್ಕೊಳ್ಳಿ. This is ಇದೇ ನಮ್ಮ ಬೆಂಕಿ ಫಾಲ್ಸ್ ಅಥವಾ ಬಿ ಕೆ ಫಾಲ್ಸ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿ, ಇಂಗ್ಲೀಷಲ್ಲಿ ಫೈರ್ ಫಾಲ್ಸ್ ಅಂತ ಬರುತ್ತೆ. ಒಂದ್ಸಲಿ ಸರ್ಚ್ ಮಾಡಿ ನಿಮಗೆ ಗೂಗಲ್ ಮ್ಯಾಪಲ್ಲಿ ಕರೆಕ್ಟಾಗಿ ಮ್ಯಾಪ್ ತೋರಿಸುತ್ತೆ. ಬಟ್ ಒನ್ ತಾವು ಮಾತ್ರ ಕನ್ಫ್ಯೂಸ್ ಆಗುತ್ತೆ. ಅಲ್ಲಿ ಆ ಫಾರ್ಮ್ ಹತ್ರ ನೋಡಿಕೊಂಡು ಟರ್ನ್ ಆದರೆ ನೀವು ನೀಟಾಗಿ ಫಾಲ್ಸ್ ಹತ್ರ ಬರ್ತೀರಾ. ಓ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೇಳ್ದೆ ಕಲ್ಲು ಸ್ಲಿಪ್ ಆಗುತ್ತೆ ಅಂತ. ನೋಡಿ ಇಡೀ ಇಷ್ಟು ದೊಡ್ಡ ಫಾಲ್ಸಲ್ಲಿ ಎಷ್ಟೇ ಇಷ್ಟು ನೀರಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಯಾವ ರೇಂಜ್ಗೆ ಬರಗಾಲ ಸ್ಟಾರ್ಟ್ ಆಗಿದೆ. ಈ ನೀರಲ್ಲಿ ಕಾಡು ಪ್ರಾಣಿಗಳು ನೀರು ಕುಡಿಯೋಕ್ಕೆ ನೀರಾಗಲ್ಲ. ಲೈಟಾಗಿ ಮಳೆ ಬಂದಿರೋದ್ರಿಂದ ನಿಂತಿದೆ, ಇಲ್ಲಾಂದರೆ ಇದು ಸಿಗ್ತಿರ್ಲಿಲ್ಲ. ಹಾಂ ಹಾಂ ಮತ್ತೊಮ್ಮೆ ನೀರೇ ಇಲ್ಲದೆ ಇರುವಂತಹ ಬೆಂಕಿ ಫಾಲ್ಸ್ಗೆ ನಿಮ್ಗೆಲ್ಲರಿಗೂ welcome ಮಾಡ್ತಾಯಿದ್ದೀನಿ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಳೆಗಾಲದಲ್ಲಿ ಮಾತ್ರ ಹೆವಿ ನೀರು ಬರುತ್ತೆ ಇಲ್ಲಿಂದ ಟಾಪ್ ವ್ಯೂವಿಂದ. ಮಳೆ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಒಂದ್ಸಲಿ ಈ ಕಡೆ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಫಾಲ್ಸ್ಗೆ ಬರೋದು ಹೇಗೆ ಏನು ಅಂತ ನಿಮಗೆ ನೆಕ್ಸ್ಟು ಮುಂದೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವುದೋ ಒಂದು ಜಾಗ ಚೆನ್ನಾಗೈತೆ ಅಂದರೆ ನಮ್ಮ ಜನ ಅದನ್ನು ಹಾಳು ಮಾಡೋವರೆಗೂ ಬಿಡಲ್ಲ. ನೋಡಿ ಎಲ್ಲ ತಂದು ಇಲ್ಲೇ ಕುಡ್ದು ಬಿಸಾಕಿ ಬಾಟ್ಲೆಲ್ಲ ಚೆಚ್ಚಾಕ್ಬಿಟ್ಟು ಹೋಗಿದ್ದಾರೆ. ಒಂದು ಪ್ಲೇಸ್ ಚೆನ್ನಾಗಿದೆ ಅಂದರೆ ಅದನ್ನು ಕಾಪಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಏನು ಮಾಡೋದು, ಹೇಳೋದು ಮಾತು ಯಾರೂ ಕೇಳೋದೇ ಇಲ್ವಲ್ಲ. ಪ್ಲಾಸ್ಟಿಕ್ ತರ್ತಾರೆ, ಬಿಸಾಕ್ತಾರೆ, ಹೋಗ್ತಾ ಇರ್ತಾರೆ. ನೋಡಿ ಇಲ್ಲೊಂದು ಚಿಕ್ಕ ಮಿನಿ ಫಾಲ್ಸ್ ಇದೆ. ಇನ್ನು ಮುಂದೆ ಹೋಗ್ಬೋದು, ಹೋಗ್ತಾ ಹೋಗ್ತಾ ಫಾಲ್ಸ್ಗಳು ಸಿಗ್ತವೆ. ಅದ್ರ ಮೇಯ್ನ್ ಫಾಲ್ಸ್ ಅದೇ. ಬಸ್ಸು ಟಾಪ್ ವ್ಯೂಗೆ ಬಂದು ಇನ್ನೊಂದ್ಸಲಿ ಟಾಪ್ ವ್ಯೂನ ನೋಡ್ಕೊಬಿಡಿ.
ಫೈನಲಿ ಬೆಂಕಿ ಫಾಲ್ಸ್ಗೆ ಟಾಟಾ ಹೇಳೋ ಸಮಯ ಬಂದಾಯಿತು. ಈಗ ಜರ್ನಿನ ಕಂಟಿನ್ಯೂ ಮಾಡೋಣ. ಇಲ್ಲ ಬಂದಿದ್ದು ನಾವು ಏನೋ ಐದು ನಿಮಿಷಕ್ಕೆ ರೂಟ್ ಮಾಡ್ತಾಗುತ್ತೆ. ಕತ್ಲಾಗೋಯ್ತು, ಬೇಗ ಸೇರಿ ಹೋಗಿ ಮನೆ ಸೇರ್ಕೋಬೇಕು. ಆನೆಗಳು ಇರುವಂತಹ ಜಾಗ, ಆದ್ದರಿಂದ ಸ್ವಲ್ಪ ಬೇಗ ಬೇಗ ಹೆಜ್ಜೆ ಹಾಕ್ತಾಯಿದ್ದೀವಿ. ನೋಡಿ, ಇದೆಲ್ಲ ಆನೆ ಮೇವೆ. ಏನೋ ಈಗ ಏನೋ ಬಡ್ಕೋತೈತೆ ಬಸ್ಸು, ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಒಳಗಡೆ ಹೋಗಿ ನೋಡೋಣ ಅಂತ. ಏನೋ ಒಂದು ಚಿಕ್ಕ ಪ್ರಾಣಿ ಕಾಣಿಸಲ್ಲ ಬಿಡಿ, ಅದು ಮರ ಹತ್ಬಿಡ್ತದು. ಬಸ್ಸು ಹಪ್ಪು ಹತ್ತುತ್ತಾ ಇದ್ದೀವಲ್ಲ, ತುಂಬ ಎನರ್ಜಿ ವೇಸ್ಟ್ ಆಗ್ತೈತೆ. ಸೊ ಅದಕ್ಕೆ ಕತ್ಲಾಗೋ ಟೈಮು ನೋಡಿ, ಒಳ್ಳೆ ಬಿದಿರು, ಆನೆ ಮೇವು, ಜಾಸ್ತಿ ಹೊತ್ತಿರೋದು ಬೇಡ. ಫಾರೆಸ್ಟವ್ರು ಹೇಳೋದ್ರ ಪ್ರಕಾರ ಇಲ್ಲಿ ಆನೆ ಓಡಾಟ ಜಾಸ್ತಿ ಇದೆಯಂತೆ. ಸೊ ಅದಕ್ಕೆ ಇನ್ನೇನು ಆರು ಗಂಟೆ ಆಯಿತು, ಇನ್ಯಾಕೆ ಮನೆಗೆ ಹೋಗೋಣ ಅಂತ ವಾಪಸ್ ಹೋಗ್ತಾಯಿದ್ದೀವಿ. ಬನ್ನಿ, ಮುಂದೆ ಯಾವುದಾದ್ರೂ ಪ್ರಾಣಿಗಳು ಸಿಗ್ತಾವ ನೋಡ್ಕೊಂಡು ಹೋಗೋಣ. ಒಂದು ಐನೂರು ಮೀಟ್ರ್ ಟ್ರೆಕ್ಕಿಂಗ್ ಅಷ್ಟೇ, ಸ್ವಲ್ಪ ಓಡೋದ್ರೂ ಸಿಕ್ಕೋಗುತ್ತೆ ಜಾಗ. ನೋಡಿ ಅಲ್ಲಿ ರೋಡಿದೆ. ಹೇಯ್ ಬಸ್ಸು ಆನೆ ಬಡ್ಕೊಳ್ಳೋ ಸೌಂಡ್ ಕೇಳಿಸ್ತೈತೆ. ಇಲ್ಲೆಲ್ಲ ಬಡ್ಕೊಡ್ತು ಈ ಸೈಡಿಂದ, ಈ ಆಪೋಸಿಟ್ ಕಾಡಲ್ಲಿ ದೂರದಲ್ಲಿದೆ ಆನೆಗಳು. ನೋಡಿ ಹೇಳ್ದಂಗೆ ಆನೆ ಸೌಂಡ್ ಹೆಂಗೆ ಕೇಳಿಸ್ತೈತೆ ಅಂತ ಸ್ವಲ್ಪ ರೆಕಾರ್ಡಿಂಗ್ ಮಾಡೋಣ ಇರಿ. ಹಾಂ ನೋಡಿದ್ರಾ, ಕೇಳಿಸ್ತೈತೆ. ಜಾಸ್ತಿ ಹೊತ್ತಿರೋದು ಬೇಡ, ಓಡೋಟೋಗೋಣ. ನಡಿ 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 ನಡಿ. ಬಸ್ಸು ಹಿಂದೆ ಆನೆ ಬೆಜ್ಜನ್ ಬಡ್ಕೋತಾವೆ, ಜಾಸ್ತಿ ಟೈಮಿಂಗ್ಸ್ ವೇಸ್ಟ್ ಮಾಡೋದು ಬೇಡ, ಓಡೋಟೋಗುವ. ಬಸ್ಸು ಬಂದ್ಬಿಟ್ಟು ಹಾಂ ಅಯ್ಯಪ್ಪ, ಇನ್ನೂ ಸ್ವಲ್ಪ ಧೈರ್ಯ. ನೋಡಿ ಅಲ್ಲಿದೆ ನಮ್ಮ ಗಾಡಿ. ಬಸ್ಸು ಹೇಳ್ದಂಗೆ ನೋಡಿದ್ರ ಆನೆ ಎಂಟ್ರಿ ಆಯಿತು. ಇದೊಂದು ಗುಂಡಿ ಜಂಪು, ಇಲ್ಲೊಂದು ಗುಂಡಿ ಹತ್ತು ಅಷ್ಟೇ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಮುಗಿಯಾಯಿತು. ಇದನ್ನು ಕ್ರಾಸ್ ಮಾಡ್ದೋ ಅಂದರೆ ನಮಗೆ ಸ್ವಲ್ಪ ಭಯ ಹೋಗುತ್ತೆ. ಏ ಬಾ, ಟಚ್ ಆದರೆ ಉಷ್ಟಾಗೋಯ್ತೀವಿ. ಆ್ಯಕ್ಚುಲಿ ಬೆಳಗ್ಗೆ ಟೈಮಲ್ಲಿ ಕೊಡಲ್ಲ, ನೈಟು ಎಂಟು ಗಂಟೆ ಏಳು ಗಂಟೆ ಮೇಲೆ ಅನಿಸುತ್ತೆ. ಈಗ ಇಲ್ಲಿಗೆ ಯಾವ ರೀತಿ ಬರೋದು ಅನ್ನೋದನ್ನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ.
ನೋಡಿದ್ರಲ್ಲ, ಯಶ್ ಫಾರ್ಮ್ ಅಂತ ಈ ಥರ ಬೋರ್ಡ್ ಇರುತ್ತೆ, ಈ ಥರ ರೋಡು. ಇಲ್ಲಿವರೆಗೂ ನಿಮ್ಗೆ ಯಾವುದೇ ರೀತಿಯ ಕನ್ಫ್ಯೂಸ್ ಆಗಲ್ಲ. ಗೂಗಲ್ ಮ್ಯಾಪ್ ಕರೆಕ್ಟಾಗಿ ನಿಮ್ಮನ್ನು ಇಲ್ಲಿ ಕರ್ಕೊಂಬರುತ್ತೆ. ಬೆಂಕಿ ಫಾಲ್ಸ್ ಅಥವಾ ಫೈರ್ ಫಾಲ್ಸ್ ಅಂತ ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಬರುತ್ತೆ. ಬಂದು ಇಲ್ಲಿ ಕಾಣಿಸುತ್ತಲ್ಲ ಬೋರ್ಡು, ಅದನ್ನು ನೀವು ನೋ ಯಶ್ ಫಾರ್ಮ್ ಅಂತ ಇಲ್ಲಿ ಟರ್ನ್ ಆಗ್ಬೇಕು ನೀವು. ಈ ರೂಟಲ್ಲಿ ಸ್ವಲ್ಪ ಹೋಗಿ ಅಲ್ಲಿ ನಾನು ಗಾಡಿ ನಿಲ್ಸಿದ್ನಲ್ಲ ಅಲ್ಲೋಗಿ ಜಸ್ಟ್ ಜಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ನಡ್ಕೊಂಡು ಹೋದರೆ ನಿಮ್ಗೆ ಆ ಕಾರ್ ಸಿಗುತ್ತೆ. ಒಂದ್ಸಲಿ ಬನ್ನಿ ಬೆಂಕಿ ಫಾಲ್ಸ್ಗೆ ವಿಸಿಟ್ ಮಾಡಿ. ಆದರೆ ಮಳೆಗಾಲದಲ್ಲಿ ಬನ್ನಿ, ಈಗ ನೀರಿಲ್ಲ. ಲೈಟಾಗೆ ನೋಡಿ ಮಳೆಗಾಲ ಸ್ಟಾರ್ಟ್ ಆಗ್ತೈತೆ, ಮಳೆ ಸ್ಟಾರ್ಟ್ ಆಗೋಯ್ತು, ಪಕ್ಕ ತಗ್ಲಾಕೋತೀವಿ. ಇನ್ಯಾಕೆ ತಡ, ಇಷ್ಟೇಳಿ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay friends, bye bye, take care.